ನಮಸ್ಕಾರ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತು ರೆಸಿಪಿ ಮಾಡೀವ್ರಿ ಒಂದು. ಅದು ಕರಾಚಿ ಹಲ್ವಾನು ಅಂತಾರು, ಬಾಂಬೆ ಹಲ್ವಾನು ಅಂತಾರ್ರಿ. ನಾವು ಮಾಡೀವ್ರಿ, ಮಸ್ತ್ ಅಂದ್ರೆ ಮಸ್ತ್ ಆಗೈತ್ರಿ. ನೋಡ್ರಿ, ಅದಕ್ಕೆ ಏನೇನು ಬೇಕು ಅನ್ನೋದು ನೋಡ್ಕೊಂಬರೋಣ ಬರ್ರಿ. ಇಲ್ಲೇ ಒಂದು ಗ್ಲಾಸ ಕಾರ್ನ್ಫ್ಲೋರ್ ಹಿಟ್ಟು ತೊಗೊಂಡೀವ್ರಿ ನಾವು. ನೋಡ್ರಿ, ಇಲ್ಲೇ ತೋರ್ಸಾಕತ್ತೀವಿ. ಈ ಗ್ಲಾಸ್ಲೆ ಒಂದು ಗ್ಲಾಸ್ ತೊಗೊಂಡೀವ್ರಿ. ನೋಡ್ರಿ, ಈಗ ಅದನ್ನು ಚಲೋ ತಂಗೆ ಚಾನಿಸ್ ಇಟ್ಕೊಂಡಿವ್ರಿ. ಒಂದು ಗ್ಲಾಸ್ ಹಿಟ್ಟ ನೋಡ್ರಿ, ಒಂದು ಪಾತ್ರೆ ತೊಗೊಂಡ ಪಾತ್ರೆಗೆ ಸೇರ್ಸಾಕತ್ತೀವ್ರಿ. ನೋಡ್ರಿ, ಈಗ ಯಾವ ಗ್ಲಾಸ್ಲೆ ಹಿಟ್ಟು ತೊಗೊಂಡಿವ್ರಲೆ ಅದ ಗ್ಲಾಸ್ಲೆ 2 ಗ್ಲಾಸ ನೀರು ಹಾಕಿವ್ರಿ ಅದಕ್ಕೆ. ನೋಡ್ರಿ, ಈಗ ತೋರ್ಸಾಕತ್ತಿದೀವು. ಇದು ಮಾತ್ರ ಭಾಳ ಕರೆಕ್ಟ್ ಇರ್ಬೇಕ್ರಿ. ನೋಡ್ರಿ, ಈಗ 2 ಗ್ಲಾಸ್ ಹಿಟ್ಟು ಹಾಕಿ ನೀರು ಹಾಕಿದೀವಿ ರೀ. ಚಲೋ ತಂಗೆ ತಿರುವಾಡ್ಬೇಕ್ರಿ. ಒಂದು ಸ್ವಲ್ಪ ಅದು ನೀರು ಹಾಕಿದ ಗುಪ್ಲೆ ಗಟ್ಟಿಯಾಗಿ ತೆಳಗೆ ಕೂತಿರ್ತೈತ್ರಿ, ಆದರೂ ಜಲ್ದಿನ ಬಿಡ್ತೈತ್ರಿ. ನೋಡ್ರಿ, ಈ ರೀತಿ ಬಿಡ್ಲಾರ್ದ ತಿರುವಾಡ್ಬೇಕ್ರಿ ಅದನ್ನ ಸ್ವಲ್ಪ ಗಂಟತಿ ಏನೂ ಆಗಲ್ದಂಗೆ. ನೋಡ್ರಿ, ಕರೆಕ್ಟ್ ಆಗೈತಿ ಈಗ. ಮಸ್ತ್ ಅಂದ್ರೆ ಮಸ್ತ್ ಆಗೈತ್ರಿ. ಇಲ್ಲಿ ನೋಡ್ರಿ, halwa ಸುರುವುದಕ್ಕೆ ಒಂದು ತಾಟಿಗೆ ತುಪ್ಪ ಹಚ್ಚಾಕತ್ತೀವ್ರಿ. ನೋಡ್ರಿ, ತುಪ್ಪ ಹಚ್ಚಿ ಅದಕ್ಕೆ ಗೋಡಂಬಿ ಇಡಾಕತ್ತೀವ್ರಿ ನಾವು. ನೋಡ್ರಿ, ಈ ರೀತಿ ಇಟ್ಕೋಬೇಕ್ರಿ ಅವನ್ನ. ಅಲ್ಲಿ ಮಾಡೋ ಮುಂದೆ ತೋರ್ಸೋದ್ರಿ, ಒಂದು ಸ್ವಲ್ಪ ಹಾಕೋದ್ರಿ. ಇಲ್ಲಿ ತಾಟಿಗೆ ಹಾಕಿದೀವ್ರಿ. ಈಗ ನೋಡ್ರಿ, ಒಂದು ಕಡಾವಿಗೆ ಇಟ್ಟಿವ್ರಿ ಗ್ಯಾಸ್ ಮ್ಯಾಲ. ಒಂದು ಗ್ಲಾಸ್ ನೀರು ಹಾಕಿದೀವ್ರಿ. ಅದ ಗ್ಲಾಸಿಲೆ ಯಾವ ಗ್ಲಾಸಿಲೆ ಹಿಟ್ಟು ತೊಗೊಂಡಿದ್ರಲ್ಲೇ ಅದ ಗ್ಲಾಸಿಲೇನ ಮಾಪ್ ಇಟ್ಕೋದ್ರಿ ಒಟ್ಟು ಎಲ್ಲ ಥರ. ಒಂದು ಗ್ಲಾಸ್ ಸಕ್ರೆ ಹಾಕಿದೀವ್ರಿ. ಸಕ್ರೆ ಕರಗ್ಬೇಕ್ರಿ, ಬಿಡ್ಲಾರ್ದ ತಿರುಗಾಡ್ಬೇಕು ಒಂದು ಸ್ವಲ್ಪ, ಯಾಕಂದ್ರೆ ಒಂದೊಂದು ಸಕ್ರೆ ದಪ್ಪ ಇರ್ತೈತ್ರಿ. ನೋಡ್ರಿ, ಈ ರೀತಿ ಅದನ್ನೇನ ಪಾಕ ಏನ ತೊಗೊಳಂಗಿಲ್ಲ ರೀ. ಸಕ್ರೆ ಕರಗಿದ್ರೆ ಮುಗಿದು ಹೋತ್ರಿ. ನೋಡ್ರಿ, ಈಗ ಒಂದು ಕುದಿ ಬಂದು ಗುಪ್ಲೆ ಆ ಕಲಿಸಿಟ್ಟಂಥ ಹಿಟ್ಟು ಅದಕ್ಕೆ ಸೇರ್ಸೋದ್ರಿ. ನೋಡ್ರಿ, ಈಗ ಮತ್ತೊಂದು ಸ್ವಲ್ಪ ಅದ್ರಾಗ ಸುರು ಬೇಕಾದ್ರೆ ತಿರುಗಾಡ್ಬೇಕ್ರಿ, ಯಾಕಂದ್ರೆ ತೆಳಗೆ ಕೂತಿರ್ತೈತ್ರಿ ಗಟ್ಟಿಯಾಗೆ. ನೋಡ್ರಿ, ಈಗ ಆ ಹಿಟ್ಟು ಅದಕ್ಕೆ ಸೇರ್ಸೋ ಮುಂದೆ ಗ್ಯಾಸ ಆರಿಸ್ಬೇಕ್ರಿ, ಯಾಕಂದ್ರೆ ಏಕದಮ್ ಗಟ್ಟಿಯಾಗಿ ಬರ್ತೈತಿ. ಆರಿಸ್ಕೇಸಿಂದ ಸುರುವುದ್ರಿ ಅದಕ್ಕೆ. ನೋಡ್ರಿ, ಈಗ ಈ ರೀತಿ ತಿರುಗಾಡ್ಬೇಕ್ರಿ ಅದನ್ನು. ಒಟ್ಟ ಕೈ ಬಿಡಬಾರ್ದ್ರಿ, ಕೈ ಬಿಡ್ಲಾರ್ದ ತಿರುಗಾಡೋದ್ರಿ ಈ ರೀತಿ.
ನೋಡ್ರಿ ಈಗ ಹಿಂಗೆ ಸಣ್ಣ ಇಟ್ಟು ತಿರ್ವ್ಯಾಡೋದ್ರಿ. ಒಟ್ಟು ಜಾಸ್ತಿ ಉರಿ ಇಡಂಗಿಲ್ಲ ರೀ ಅದಕ್ಕೆ, ಸ್ಲೋ ಇಟ್ಟ ಮಾಡೋದ್ರಿ. ಮಸ್ತ್ ಅಂದ್ರೆ ಮಸ್ತ್ ಆಗೈತ್ರಿ. ನೀವು ಮಾಡಿ ನೋಡ್ರಿ. ದೀಪಾವಳಿ ಹಬ್ಬ ಹತ್ರಿನ ಹೆಂಗೆ ಅನ್ನೋದು ನಮಗೂ ಕಮೆಂಟ್ನ್ಯಾಗ ತಿಳಿಸ್ರಿ. ಇಲ್ಲಿ ನೋಡ್ರಿ ಲಿಂಬು ಹೋಳು ಹಿಂಡಾಕತ್ತೀವ್ರಿ ನಾವು. ಒಂದು ಲಿಂಬೆ ಹಣ್ಣು ತೊಗೊಂಡೀವ್ರಿ. ನೋಡ್ರಿ ಈಗ ಎರಡು ಹೋಳು ಹಿಂಡಿದೀವ್ರಿ. ನೋಡ್ರಿ ಈಗಾಗಲೇ ಅಮ್ಮನ ಅಡುಗೆ ಚಾಲನ್ಗೆ ಸರಿಯಾಗಿ ನೋಡ್ಕೋತಾ ಇದೀರಿ. ಮುಂದೂ ಇದೇ ರೀತಿ ನೋಡ್ರಿ. ನೋಡ್ರಿ ಈಗ ಗಟ್ಟಿ ಹಾಕೋತ ಬರಾಕೈತಿ ನೋಡ್ರಿ. ಒಟ್ಟ ಉರಿ ಮಾತ್ರ ಸ್ಲೋನ ಇಡುದ್ರಿ ಅದಕ್ಕೆ. ನೋಡ್ರಿ ಈ ರೀತಿ ಆಗುವವರೆಗೂ ಒಟ್ಟ ತಿರುವುದ್ರಿ ಅದನ್ನು. ಮಸ್ತ್ ಅಂದ್ರೆ ಮಸ್ತ್ ಆಗೈತ್ರಿ. ನಿಮ್ಗೊಂದು ಸ್ವಲ್ಪ ಸ್ವೀಟ್ ಕಡಿಮೆ ಬೇಕಾದ್ರೆ ಒಂದು ಗ್ಲಾಸ್ಗಿಂತಲೂ ಒಂದು ಸ್ವಲ್ಪ ಸಕ್ರೆ ಕಡಿಮೆ ಹಾಕೋಬೋದು ರೀ. ನಾವಂತೂ ಕರೆಕ್ಟ್ ಹಾಕ್ಕೊಂಡೀವಿ ರೀ. ಒಟ್ಟ ತಿರುವಾಡುದ್ರಿ. ಈಗ ನೋಡ್ರಿ ತುಪ್ಪ ಸೇರ್ಸಾಕತ್ತೀವಿ ರೀ. ತುಪ್ಪ ಸೇರಿಸಿ ಇದೇ ರೀತಿ 2-3 ಸಲ ಹಾಕೀವ್ರಿ ನಾವು ಚಮಚೆ ಚಮಚೆ. ಒಟ್ಟ ಗಾಜಿನ ಥರ ಕಾಣ್ಬೇಕ್ರಿ ಅದು, ಆ ರೀತಿ ಆಗಬೇಕು. ಕಡಾಂಗಿದೆಲ್ಲ ತೆಳಗೆ ಹತ್ತಬಾರ್ದ್ರಿ, ಆ ರೀತಿ ಆಗೋ ತನಕ ತಿರುವಾಡುದ್ರಿ ಅದನ್ನ. ನೋಡ್ರಿ ಈಗ ಅಗ್ದಿ ಸ್ಲೋ ಉರಿ ಇಟ್ಟ ಮಾಡೋದ್ರಿ. ಮಸ್ತ್ ಅಂದ್ರೆ ಮಸ್ತ್ ಆಗೈತ್ರಿ halwa. ನೋಡ್ರಿ ಈಗ ಒಂದು ಸ್ವಲ್ಪ ಕೇಸರಿ ಹಾಕಾಕತ್ತೀವಿ ರೀ ಕಲರ್ ಆಗೋದಕ್ಕೆ. ಹಂಗನೂ ಮಾಡ್ಬೋದು, ಕೇಸರಿ ಹಾಕಿದ್ರು ನಡಿತೈತ್ರಿ. ನಮಗೆ ಹೆಂಗೆ ಇಷ್ಟ ಅನಿಸ್ತೈತಿ ಹಂಗೆ ಮಾಡೋದ್ರಿ. ನೋಡ್ರಿ ಎಲ್ಲ ಇದೇ ರೀತಿನ ಉರಿ ಇರ್ಬೇಕು ರೀ, ಜಾಸ್ತಿ ಉರಿ ಇಡೋ ಹಂಗಿಲ್ಲ ರೀ. ಈಗ ನೋಡ್ರಿ ಅಲ್ಲೊಂದು ಸ್ವಲ್ಪ ಗೋಡಂಬಿ ಸೇರ್ಸಾಕತ್ತೀವಿ ರೀ. ನೋಡ್ರಿ ಇದೇ ರೀತಿ ತಿರುಕೋತನ ಇರ್ಬೇಕ್ರಿ ಅದನ್ನು. ನೋಡ್ರಿ ಈಗ ಅಲ್ಲಿ ತಾಟಿಗೆ ಸೇರ್ಸಾಕತ್ತೀವಿ ರೀ. halwa ಆಗೋದಕ್ಕೆ ರೆಡಿ ಆಗೈತ್ರಿ ಅದು. ಅಲ್ಲಿ ರೆಡಿ ಮಾಡಿಟ್ಟಂಥ ತಾಟಿಗೆ ಸೇರ್ಸಿದೀವಿ ನೋಡ್ರಿ. ನೋಡ್ರಿ ಈ ರೀತಿ ಮಾಡಿ ಸಮಾಂತಂಗೆ ಚಮಚಲ್ಲಿ ಎಲ್ಲ ಕಡೆ ಇದನ್ನು ಮಾಡಿ ಬಿಡುದ್ರಿ ಅದನ್ನು. ಒಂದು ಸ್ವಲ್ಪ ಕೈಲೇ ಹಿಂಗೆ ತಾಟ ಅಲ್ಗಾಡ್ಸಿಬಿಟ್ರೆ ಎಲ್ಲ ಕಡೆ ಸರಿ ಆಕತ್ರಿ ಅದು. ಒಂದು 10 ನಿಮಿಷ ಬಿಟ್ಟು ಆ ನಂತರ ಒಂದು ತಾಟು ತೊಗೊಂಡು ತಾಟಿಗೆ ಪಲ್ಟಿ ಹೊಡೆದು ಬಿಡುದ್ರಿ ಅದನ್ನು.
ನೋಡ್ರಿ ಈಗ ಹೆಂಗೆ ಕರೆಕ್ಟಾಗಿ ಬಿದ್ದೈತಿ ನೋಡ್ರಿ halwa. ನೋಡ್ರಿ ಈಗ ಕೊರ್ದು ತೋರಿಸ್ತೀವಿ ನೋಡ್ರಿ. ಈ ರೀತಿ ಕಟ್ ಮಾಡ್ಬೇಕು ಅದನ್ನು. ಮಸ್ತ್ ಅಂದ್ರೆ ಮಸ್ತ್ ಆಗೈತ್ರಿ. ನೀವು ಮಾಡಿ ನೋಡ್ರಿ. ಮಾಡ್ಕೇಸಿಂದ ಹೆಂಗಾಗೈತಿ ಅನ್ನೋದು ನಮಗೂ ಕಮೆಂಟ್ನ್ಯಾಗ ತಿಳಿಸ್ರಿ. ನೋಡ್ರಿ ಈಗ ಒಂದೊಂದು ಪೀಸಾಗಿ ತೆಗೆದು ತೋರಿಸ್ತೀವಿ ನೋಡ್ರಿ. ಒಂದು ಸ್ವಲ್ಪ ಕೈಗೆ ಹತ್ತಂಗಿಲ್ಲ, ಏನಿಲ್ಲ, ಎಷ್ಟು ಸ್ಮೂತಾಗಿ ಆಗೈತಿ ನೋಡ್ರಿ. ಬಾಯಾಗಂತೂ ಭಾರಿ ಟೇಸ್ಟ್ ಆಗೈತ್ರಿ. ನೋಡ್ರಿ ಹೆಂಗೆ ಕಾಣ್ತೈತಿ ನೋಡ್ರಿ. ಇಲ್ಲೇ ರೆಡಿ ಆಗೈತ್ರಿ halwa. ಪ್ಲೇಟಿಗೆ ಹಾಕಿವ್ರಿ. ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನೆ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.